ಪ್ರಕ್ರಿಯೆಯಲ್ಲಿ ಮೂರು ವಿಧಾನಗಳು: ಕುಂಭಕ, ರೇಚಕ, ಪೂರಕ. ಪೂರಕ ಅಂದ್ರೆ ಉಸಿರನ್ನು ಒಳಗಡೆ ಮೊದಲು ಎಳೆದುಕೊಳ್ಳೋದು, ಕುಂಭಕ ಅಂದ್ರೆ ಉಸಿರನ್ನ ಹಿಡಿದಿಟ್ಟುಕೊಳ್ಳೋದು, ರೇಚಕ ಅಂದ್ರೆ ಉಸಿರನ್ನ ಹೊರಗೆ ಬಿಡುವುದು. ಈ ಮೂರು ಕ್ರಿಯೆಗಳು ಕನಿಷ್ಠ ಐದು ಬಾರಿಯಿಂದ ಗರಿಷ್ಠ ಹತ್ತು ಸಲ ಅದನ್ನು ಮಾಡ್ಬೇಕು. ಮಾಡಿದಾಗ ನಿಮ್ಮ ಹೊಟ್ಟೆಯ ಭಾಗ ತಂಪಾಗತ್ತೆ, ಬೆವರು ಬರುತ್ತೆ.
ಬೆನ್ನು ನೇರವಾಗಿರಲಿ ಬೆನ್ನು.
ಹತ್ತು ಸಲ ಮಾಡಿರೋರು ಸಹಜ ಉಸಿರಾಟದ ಪ್ರಾರಂಭ ಮಾಡಿ, ಉಸಿರು ಎಳ್ಕೊಳ್ಳೋದು ಉಸಿರು ಬಿಡೋದು ಅಷ್ಟೇ ಮಾಡಿ. ಹತ್ತು ಸಲ ಆಗಿರದೇ ಇರೋರು ಮಾಡಿ ಅದನ್ನು ಹುಡ್ದು ಮೊದಲು ಉಸಿರು ಎಳ್ಕೊಳ್ರಿ, ಹಿಡಿದಿಟ್ಕೊಳ್ರಿ, ಆಮೇಲೆ ನಿಧಾನವಾಗಿ ಹೊರಗೆ ಬಿಡ್ರಿ.
ಬೆನ್ನು ಸ್ಟ್ರೇಟ್. ಸ್ಟ್ರೇಟ್. ಕೈ ನಿಲ್ಸಮ್ಮ. ಸ್ಟ್ರೇಟ್.
ಎಲ್ಲರೂ ಸಹಜ ಉಸಿರಾಟ ಮಾಡ್ತಾ ಇರಿ. ಪ್ರಾಣಾಯಾಮದ ಓಂಕಾರ ಸ್ಥಿತಿಯನ್ನು ಹೇಳಬೇಕು ಐದು ಸಲ ಜೋರಾಗಿ ದೀರ್ಘವಾಗಿ ಎಳಿಬೇಕು. ಅದನ್ನು ಒಂದು ಸಾರಿ ಎಳೆದ ಮೇಲೆ ಮತ್ತೆ ನಿಶಬ್ದವಾಗಿ ಮತ್ತೊಂದು ಸಾರಿ ಎಳಿಬೇಕು ನೇರವಾಗಿ. ಐದು ಸಲ ಎಳಿಬೇಕು. ನಿಮ್ಮಷ್ಟು ನಿಮಗೆ ನೆನಪಿಟ್ಕೋಬೇಕು. ಐದು ಸಲ ನೇರವಾಗಿ ಎಳಿಬೇಕು. Ready, one two three start. ಜೋರ ಹೇಳ್ಬೇಕು, ಜೋರ ಇರ್ಬೇಕು, ಇನ್ನು ಇನ್ನೂ ಜೋರ ಇರ್ಬೇಕು. ಒಂದು, ಎರಡಾಯ್ತು, ಮೂರಾಯ್ತು, ನಾಲ್ಕಾಯ್ತು, ಐದು. ನಾ ಹೇಳ್ದಂಗೆ ಹೇಳಿ ಜೋರಾಗಿ. ಓಂ ಅಸತೋಮ
ॐ असतो मा
ಸದ್ಗಮಯ
सद्गमय
ತಮಸೋಮ
तमसो मा
ಜ್ಯೋತಿರ್ಗಮಯ
ज्योतिर्गमय
ಮೃತ್ಯೋರ್ಮಾ
मृत्योर्मा
ಅಮೃತಂಗಮಯ.
अमृतङ्गमय।
ಓಂ ಶಾಂತಿ ಶಾಂತಿ ಶಾಂತಿ.
ॐ शान्ति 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 शान्ति।
ಸಹನಾ ಭವತು
सहना भवतु
ಸಹನೌ ಭುನಕ್ತು
सहनौ भुनक्तु
ಸಹ ವೀರ್ಯಂ ಕರವಾವಹೈ
सह वीर्यं करवावहै
ತೇಜಸ್ವಿನಾವಧೀತಮಸ್ತು
तेजस्विनावधीतमस्तु
ಮಹಾವಿದ್ವಿಷಾವಹೇ.
मा विद्विषावहै।
ಓಂ ಶಾಂತಿ ಶಾಂತಿ ಶಾಂತಿ.
ॐ शान्ति शान्ति शान्ति।
ಕೈಗಳು ಉಜ್ಕೊಳ್ರಿ, ನೀಟಾಗಿ ಮುಖ ಒರೆಸ್ಕೊಳ್ರಿ, ನಿಧಾನವಾಗಿ ಕಣ್ಣು ಬಿಡ್ರಿ.